ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ಆಚರಣೆ ಮಾಡಬೇಕಾಗಿರುವಂತಹ hanumadvrata ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು, hanumadvrata ಮಹತ್ವವೇನಿದೆ, ಹಾಗೆ ಯಾವ ಮಂತ್ರವನ್ನು ಪಠಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ತಪ್ಪದೆ ಯಾವ ದಾನವನ್ನು ಕೊಡಬೇಕು, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. hanumadvrataವನ್ನು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ಎಂದು ಆಚರಣೆಯನ್ನು ಮಾಡಲಾಗುತ್ತೆ. ಆದರೆ ಕೆಲವರು ಗೊತ್ತಿಲ್ಲದೆ ಇದನ್ನು ಹನುಮ ಜಯಂತಿ ಅಂತ ಕರೀತಾರೆ. ಆದರೆ ಇದು ತಪ್ಪು. ಯಾಕಂದರೆ ಹನುಮ ಜಯಂತಿ ಆಚರಣೆಯನ್ನು ನಾವು ಚೈತ್ರ ಮಾಸದ ಶುದ್ಧ ಹುಣ್ಣಿಮೆಯಂದು ನಾವು ಹನುಮ ಅವತರಿಸಿದ ದಿನ ಅಂತ ಹೇಳಿ, ಅಂದರೆ ಅವತ್ತು ಹನುಮ ಜಯಂತಿ ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಈ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯಂದು hanumadvrataವನ್ನು ಬ್ರಹ್ಮದೇವರ ಆದೇಶದಂತೆ ದೇವತೆಗಳೆಲ್ಲರೂ ಕೂಡ ಆಚರಣೆಯನ್ನು ಮಾಡಿ ಪ್ರಖ್ಯಾತಿಗೊಳಿಸಿದಂಥ ಒಂದು ವ್ರತ ಅಂತಲೇ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಆಚರಣೆ ಮಾಡಿರಲಿ ಅಥವಾ ಪದ್ಧತಿ ಇರಲಿ ಪದ್ಧತಿ ಇಲ್ಲದೇ ಇರಲಿ, ಆದರೂ ಕೂಡ ನಾಳೆ ತಪ್ಪದೆ ಹನುಮನಿಗೆ ಮನೆಯಲ್ಲಿ ಸರಳವಾಗಿ ಎರಡು ವಿಧಾನವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡೋಣ. ಮುಖ್ಯವಾಗಿ ನಮಗೆ ಈ ಒಂದು ಹನುಮ ವ್ರತವನ್ನು ಆಚರಣೆಯನ್ನು ಮಾಡೋಕ್ಕೆ ತ್ರಯೋದಶಿ ತಿಥಿ ಪ್ರಾಪ್ತಿ ಇರಬೇಕು. ಹಾಗಾಗಿ ತ್ರಯೋದಶಿ ತಿಥಿ ಪ್ರಾರಂಭ ಆಗೋದು ನಮಗೆ ಇವತ್ತು ರಾತ್ರಿ, ಅಂದರೆ ಡಿಸೆಂಬರ್ 12ನೇ ತಾರೀಕು ರಾತ್ರಿ 10:26 ಪ್ರಾರಂಭ ಆಗುತ್ತೆ. ಹಾಗೆ ತ್ರಯೋದಶಿ ತಿಥಿ ನಮಗೆ ಮುಕ್ತಾಯ ಆಗೋದು 7:40, ಅಂದರೆ ನಾಳೆ ಡಿಸೆಂಬರ್ 13ನೇ ತಾರೀಕು ಸಂಜೆ ವೇಳೆ ಒಂದು ಮುಕ್ತಾಯ ಆಗುತ್ತೆ. ನಮಗೆ ವ್ರತಗಳನ್ನು ಹಾಗೆ ಹಬ್ಬದ ಆಚರಣೆಗಳನ್ನು ಮಾಡೋಕ್ಕೆ ಉದಯ ತಿಥಿ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ಡಿಸೆಂಬರ್ 13ನೇ ತಾರೀಕು ಶುಕ್ರವಾರ hanumadvrata ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಅವತ್ತಿನ ಒಂದು ಉದಯ ತಿಥಿ ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ ಪ್ರಾರಂಭವಾಗಿ, ಯಾಕಂದರೆ ರಾತ್ರಿನೇ ತಿಥಿ ಪ್ರಾರಂಭ ಆಗಿರುತ್ತೆ. ಹಾಗಾಗಿ ನಾವು ಉದಯ ತಿಥಿಯನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಸಂಜೆ ವೇಳೆ 7:40ವರೆಗೂ ಕೂಡ ನಮಗೆ ತ್ರಯೋದಶಿ ತಿಥಿ ಪ್ರಾಪ್ತಿ ಇರೋದ್ರಿಂದ ನಾವು ಬೆಳಗ್ಗೆನೂ ಪೂಜೆಯನ್ನು ಮಾಡ್ಕೊಳ್ಬೋದು, ಹಾಗೆ ಸಂಜೆ ವೇಳೆನೂ ಪೂಜೆಯನ್ನು ಮಾಡ್ಕೊಳ್ಬೋದಾಗಿದೆ. ಮೊದಲನೇ ಮುಹೂರ್ತ ಯಾವಾಗಲೂ ಹೇಳೋ ಹಾಗೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:55 5:45ವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಬ್ರಾಹ್ಮಿ ಮುಹೂರ್ತದ ನಂತರ ನಾವು ಪಂಚಕರಹಿತವಾಗಿ ಒಂದು ಮುಹೂರ್ತವನ್ನು ನೋಡಿದ್ರೆ ಬೆಳಗ್ಗೆ 6:50 7:50ವರೆಗೂ ಕೂಡ ಒಂದು ಒಳ್ಳೆ ಮುಹೂರ್ತ ಇದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಮೂರನೇ ಒಂದು ಮುಹೂರ್ತವನ್ನು ನೋಡಿದ್ರೆ 8:57 10:51ವರೆಗೂ ಕೂಡ ಮತ್ತೊಂದು ಮುಹೂರ್ತ ಇದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಹನುಮ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಇನ್ನು ಯಾರಿಗೆ ಈ ಸಮಯಗಳಲ್ಲಿ ಮಾಡ್ಕೊಳ್ಳೋಕೆ ಆಗಲಿಲ್ಲ ಅಂಥವರು ಅಭಿಜಿತ್ ಮುಹೂರ್ತ ಬೆಳಗ್ಗೆ 11:55 12:41ವರೆಗೂ ಕೂಡ ಅಭಿಜಿತ್ ಮುಹೂರ್ತ ಇರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲೂ ಕೂಡ ನೀವು ಹನುಮ ಪೂಜೆಯನ್ನು ಮಾಡ್ಕೊಳ್ಬಹುದು.
ಈ ಎಲ್ಲ ಮುಹೂರ್ತಗಳು ಅಂದರೆ ಬೆಳಗಿನ ಮುಹೂರ್ತಗಳಾಯಿತು. ನಂತರ ಸಂಜೆ ವೇಳೆ ಯಾವ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬಹುದು ಅಂದರೆ ಸಂಜೆ ಗೋಧೂಳಿ ಮುಹೂರ್ತ 5:58 ಪ್ರಾರಂಭ ಆಗಿರುತ್ತೆ. ಹಾಗೆ ತ್ರಯೋದಶಿ ತಿಥಿ 7:40 ಮುಕ್ತಾಯ ಆಗುತ್ತೆ. ಹಾಗಾಗಿ ಸಂಜೆ ಯಾರು ಪೂಜೆಯನ್ನು ಮಾಡ್ಕೊಳ್ತೀರಾ, ನೀವು 5:58 ಪ್ರಾರಂಭವನ್ನು ಮಾಡಿಕೊಂಡು ನೀವು 7:40 ಒಳಗೆ ಪೂಜೆಯನ್ನು ಮುಕ್ತಾಯವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನಾಳೆ ಉಪವಾಸ ಇರುವಂಥ ಅಗತ್ಯ ಇಲ್ಲ. ನೀವು ಉಪವಾಸ ಇದ್ದು ಪೂಜೆಯನ್ನು ಮಾಡ್ತೀವಿ ಅಂದರೆ ಅದು ನಿಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನೀವು ಮಾಡ್ಕೊಳ್ಬಹುದು. ಹಾಗೆ ನಾಳೆ ಮುಖ್ಯವಾಗಿ ಅಂದರೆ ಹನುಮ ಪೂಜೆಯನ್ನು ಮಾಡೋರು ಮಾಂಸಾಹಾರವನ್ನು ಸೇವನೆಯನ್ನು ಮಾಡಬೇಡಿ. ಹಾಗೆ ಒಂದು ಪ್ರದೋಷ ಪೂಜೆಯನ್ನು ಕೂಡ ಬಹಳಷ್ಟು ಜನ ಮಾಡ್ತೀರಾ. ಹಾಗಾಗಿ ಪ್ರದೋಷ ಪೂಜೆಯನ್ನು ಮಾಡೋರು ಉಪವಾಸವನ್ನು ಇದ್ದು ನಾವು ಪೂಜೆಯನ್ನು ಮಾಡ್ಕೊಳ್ತೀವಿ ಅಂದರೆ ಖಂಡಿತವಾಗ್ಲೂ ಆ ರೀತಿಯಲ್ಲೂ ಮಾಡ್ಕೊಳ್ಬಹುದಾಗಿದೆ. ಪ್ರದೋಷ ಸಮಯ ಕೂಡ 6 ಗಂಟೆಯಿಂದ 7:40ವರೆಗೂ ಕೂಡ ಇರೋದ್ರಿಂದ ನೀವು ಈ ಸಮಯದಲ್ಲಿ ಶಿವನ ಪೂಜೆಗೆ ಹಾಗೆ ಹನುಮಂತನ ಪೂಜೆಯನ್ನು ಮಾಡಿಕೊಂಡ್ರೆ ಬಹಳಷ್ಟು ಶುಭ. ಹಾಗಾಗಿ ರವಿಯೋಗ ಕೂಡ ನಮಗೆ ಪ್ರಾಪ್ತಿ ಇರುತ್ತೆ ಆವತ್ತಿನ ದಿನ. ಹಾಗಾಗಿ ಈ ಒಂದು ಸಮಯಗಳಲ್ಲಿ ನೀವು ಹನುಮನ ಪೂಜೆಯನ್ನು ತಪ್ಪದೇ ಆಚರಣೆಯನ್ನು ಮಾಡ್ಕೊಳ್ಳಿ. ಇನ್ನು ಸರಳವಾಗಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾವ ಮಹತ್ವವಿದೆ, ಯಾವ ಒಂದು ವ್ರತಕಥೆಯನ್ನು ಹೇಳ್ಕೊಳ್ಬೇಕು ಅಂತ ನೋಡೋಣ. hanumadvrata ಕಥೆಯನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ಈ ರೀತಿಯಾಗಿ ವಿವರಿಸಲಾಗಿದೆ. ಹಾಗೆ ಮುಖ್ಯವಾಗಿ ನಾಳೆ ಯಾರೆಲ್ಲ ಹನುಮಂತನ ಪೂಜೆಯನ್ನು ಮಾಡ್ತೀರಾ ಅಥವಾ ಮಾಡದೇ ಇದ್ರೂ ಕೂಡ ಈ ಒಂದು hanumadvrata ಕಥೆಯನ್ನು ತಪ್ಪದೆ ಕೇಳಿ. ಒಮ್ಮೆ ಪಾಂಡವರು ಕೌರವರ ದುರಾಸೆ ಮತ್ತು ವಂಚನೆಯಿಂದ 12 ವರ್ಷಗಳ ಒಂದು ವನವಾಸ ನಿಮಿತ್ತವಾಗಿ ದ್ವೈತವನದಲ್ಲಿದ್ದಾಗ ಅಲ್ಲಿಗೆ ವೇದವ್ಯಾಸರು ಬಂದರು. ಬಂದ ದೇವಶ್ರೇಷ್ಠನನ್ನ ಧರ್ಮರಾಜನು ಷೋಡಶೋಪಚಾರದಿಂದ ಪೂಜಿಸಿದನು. ಪಾಂಡವರ ಯೋಗಕ್ಷೇಮವನ್ನು ವಿಚಾರಿಸಿದಂಥ ವೇದವ್ಯಾಸರು ಅವರಿಗೆ ಹಲವು ಉತ್ತಮ ಉಪದೇಶವನ್ನು ನೀಡಿ ಹೇಳ್ತಾರೆ, ನಿಮಗೆ ಒಂದು ವಿಶಿಷ್ಟ ವ್ರತವನ್ನು ಹೇಳ್ತೇನೆ. ಅದು hanumadvrata ಎಂಬ ಬಹಳ ಶ್ರೇಷ್ಠವೂ ಹಾಗೆ ಫಲದಾಯಕವೂ ಆದ ವ್ರತ ಒಂದಿದೆ. ಅದರ ಆಚರಣೆಯಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ನಷ್ಟವಾದ ರಾಜ್ಯ ಪುನರ್ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ. ಆಗ ಧರ್ಮರಾಜನು ಕೇಳ್ತಾನೆ, ಆ ವ್ರತ ಯಾವುದು, ಅದರ ಆಚರಣೆ ಹೇಗೆ, ಯಾರು ದೇವತೆ, ಹಿಂದೆ ಯಾರು ಯಾರು ಈ ವ್ರತವನ್ನು ಮಾಡಿ ಉದ್ಧಾರವಾಗಿದ್ದಾರೆ ಅಂತ ಕೇಳ್ತಾರೆ. ಆಗ ವೇದವ್ಯಾಸರು ಹೇಳ್ತಾರೆ, ಈ ವ್ರತದ ಹೆಸರು hanumadvrata. ಇದನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನ ಆಚರಿಸತಕ್ಕದ್ದು. ಇದರ ದೇವತೆ ವಾಯುವಿನ ಅವತಾರವಾದಂತಹ ಹನುಮಂತ ದೇವರು. ಭಕ್ತಿ ಶ್ರದ್ಧೆಯಿಂದ ಹನುಮಂತ ದೇವರನ್ನ ಉಪಾಸನೆಯನ್ನು ಮಾಡಬೇಕು. ಹಿಂದೆ ಶ್ರೀರಾಮಚಂದ್ರನು ಹನುಮಂತನಿಗೆ ಅನುಗ್ರಹಿಸಲು ಹನುಮನ ಪ್ರಾರ್ಥನೆಯಂತೆ ಈ ಒಂದು ವ್ರತಾಚರಣೆಯನ್ನು ಮಾಡ್ತಾರೆ. ಹಾಗೆ ದ್ರೌಪದಾದೇವಿ ಅಂದರೆ ದ್ರೌಪದಿ ಕೂಡ ಆಚರಣೆಯನ್ನು ಮಾಡಿದಳು. ಹಾಗೆ ಸುಗ್ರೀವ ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಆಚರಣೆಯನ್ನು ಮಾಡಿದರು. ಹಾಗೆ ವಿಭೀಷಣನು ಕೂಡ ಈ ವ್ರತವನ್ನು ಮಾಡಿ ಲಂಕಾಧಿಪತಿಯಾದನು ಅಂತ ಕೂಡ ಹೇಳಲಾಗುತ್ತೆ. ಹಾಗೆ ಈ ವ್ರತದ ಒಂದು ಮಹತ್ವವೇನು ಅಂತ ನೋಡಿದ್ರೆ, ಪಾಂಡವರಿಗೆ ವನವಾಸವಾಗಲು ಹನುಮಂತನ ಅವಕೃಪೆಯೇ ಕಾರಣ ಅಂತ ಹೇಳಲಾಗುತ್ತೆ.
ಹಿಂದೆ ಒಮ್ಮೆ ದ್ರೌಪದಿಯು ಕೃಷ್ಣ ಪರಮಾತ್ಮನ ಆಜ್ಞೆಯಂತೆ ಹನುಮದ್ ವ್ರತವನ್ನು ಆಚರಿಸಿದಳು. ವ್ರತವನ್ನಾಚರಿಸಿದ ನಂತರ ತನ್ನ ಕೈಗೆ ದೋರವನ್ನು ಧರಿಸಿದಳು. ಈ ದೋರವನ್ನು ಗಮನಿಸಿದಂಥ ಅರ್ಜುನನು, ಅಂದರೆ ಅವನಿಗೆ ಒಂದು ಕಲಿಯ ಆವೇಶ ಆಗಿರುತ್ತೆ. ಈಗ ನಮಗೂ ಕೂಡ ಅಷ್ಟೇ, ಬಹಳಷ್ಟು ಜನರಿಗೆ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಆಸಕ್ತಿ ಇರಲ್ಲ, ಅಥವಾ ಯಾವುದೋ ಒಂದು ಪೂಜೆ ವ್ರತಗಳನ್ನು ಆಚರಣೆಯನ್ನು ಮಾಡಿದಾಗ ಮನೆಯಲ್ಲಿ ಬೇರೆಯವರು ಪೂಜೆಯನ್ನು ಮಾಡಬೇಡಿ ಅಥವಾ ಒಂದು ನಿರಾಕರಣೆಯನ್ನು ಮಾಡ್ತಾರೆ. ಅಂದರೆ ಸಾಮಾನ್ಯವಾಗಿ ಒಂದು ಶಾಸ್ತ್ರದ ಪ್ರಕಾರ ಹೇಳಿದ್ರೆ ಮನಸ್ಸಿನಲ್ಲಿ ಹಾಗೆ ಒಬ್ಬ ಮನುಷ್ಯನಲ್ಲಿ ಕಲಿಯ ಒಂದು ಪ್ರವೇಶವಾದಾಗ ನಮಗೆ ಯಾವುದೇ ಒಂದು ವ್ರತ ಆಗಲಿ ಪೂಜೆ ಆಗಲಿ ಆಚರಣೆ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾವು ವ್ರತಾಚರಣೆಗಳನ್ನು ಪೂಜೆಗಳನ್ನು ಆದಷ್ಟು ಆಚರಣೆಯನ್ನು ಮಾಡಿದಾಗ ನಮಗೆ ಕಲಿಯ ಪ್ರವೇಶ ಆಗೋಕ್ಕೆ ಬಿಡಲ್ಲ ಅಂತ ಹೇಳಲಾಗುತ್ತೆ. ಇನ್ನು ಅವತ್ತಿನ ದಿನ ಅಂದರೆ ಅರ್ಜುನನಿಗೆ ಕಲಿಯ ಆವೇಶದಿಂದ ನಾನು ಈ ಹನುಮಂತನನ್ನು ನನ್ನ ರಥದ ಧ್ವಜಕ್ಕೆ ಕಟ್ಟಿರುವೆ, ಅವನೊಬ್ಬ ಸಾಮಾನ್ಯ ಮಂಗ ಎಂದು ಹೇಳಿ ಆ ದೋರವನ್ನು ಬಿಸಾಡಲು ಹೇಳ್ತಾರೆ. ಅಂದರೆ ಅರ್ಜುನ ದ್ರೌಪದಿಗೆ ಹೇಳ್ತಾರೆ, ಹನುಮಂತ ದೇವರನ್ನು ನೆನೆದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ ಎಲ್ಲವೂ ಕೂಡ ಪ್ರಾಪ್ತವಾಗುತ್ತದೆ ಎಂದಾಗ ಅರ್ಜುನ ಕಲಿ ಪ್ರಭಾವಕ್ಕೊಳಗಾಗಿಯೇ ಅದನ್ನು ಬಿಸಾಡಲು ಹೇಳ್ತಾನೆ. ಇದೇ ಕಾರಣದಿಂದ ಪಾಂಡವರು ವನವಾಸಕ್ಕೆ ಅಂದರೆ ದ್ಯೂತ ನಿಮಿತ್ತವಾಗಿ ಹೋಗಬೇಕಾಯಿತು ಅಂತ ವೇದವ್ಯಾಸರು ಈ ದ್ರೌಪದಿಗೆ ಹೇಳಿದಾಗ ಆ ಘಟನೆಯನ್ನು ಕೂಡ ಅವಳು ನೆನಪಿಸ್ಕೊಳ್ತಾಳೆ. ಹೌದು, ಈ ವ್ರತವನ್ನು ನಾನು ತಪ್ಪದೆ ಆಚರಣೆಯನ್ನು ಮಾಡ್ತೀನಿ ಅಂತ ಹೇಳಿ ದ್ರೌಪದಿ ಈ ಒಂದು ವ್ರತದ ಆಚರಣೆಯನ್ನು ಮಾಡಿ ನಂತರ ಅವರ ರಾಜ್ಯವು ಕೂಡ ಅವರಿಗೆ ದೊರಕುತ್ತೆ. ಇದು ಈ ಒಂದು ಹನುಮಂತ ವ್ರತದ ಒಂದು ಮಹತ್ವ ಹಾಗೆ ಕಥೆಯಾಯಿತು. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ನಾವು ಹನುಮಂತನ ಒಂದು ಹನುಮದ್ ವ್ರತದ ಆಚರಣೆನ ಈಗಾಗಲೇ ಯಾರೆಲ್ಲ ಮನೆಯಲ್ಲಿ ಪದ್ಧತಿ ಇರುತ್ತೆ ಅವರು ಪಂಪ ಪೂಜೆಯನ್ನು ಮಾಡಿ, ಅಂದರೆ ಒಂದು ಕಲಶದಲ್ಲಿ ನೀರನ್ನು ಇಟ್ಟು ಅಲ್ಲಿ ಪಂಪಾದೇವಿಯನ್ನು ಆಹ್ವಾನವನ್ನು ಮಾಡಿ ಅಲ್ಲಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿಕೊಂಡು ನಂತರ ಹನುಮಂತ ದೇವರಿಗೆ ಒಂದು ಪೂಜೆಯನ್ನು ಮಾಡಿ ಈ ರೀತಿಯಲ್ಲೂ ಕೂಡ ಆಚರಣೆಯನ್ನು ಮಾಡ್ಕೊಳ್ತಾರೆ. ಹಾಗೆ ಇಲ್ಲಿ ಒಂದು ಮುಖ್ಯವಾಗಿ ಹನುಮದೋರ ಅಂದರೆ 13 ಗಂಟುಗಳನ್ನು ಹಾಕಿ ಹನುಮಂತನ ಬಳಿ ಇಟ್ಟು ಪೂಜೆಯನ್ನು ಮಾಡಿ ಆ ಒಂದು ವ್ರತದ ದಾರವನ್ನು ಕಟ್ಕೊಳ್ತಾರೆ. ಇದು ಸಾಮಾನ್ಯವಾಗಿ ಅಂದರೆ ಯಾರೆಲ್ಲ ಆಚರಣೆಯನ್ನು ಮಾಡ್ಕೊಂಡು ಬಂದಿರ್ತಾರೆ ಹಾಗೆ ಅವ್ರ ಮನೆಯಲ್ಲಿ ಪದ್ಧತಿ ಇರುತ್ತೆ, ಅವರು ಈ ಪ್ರಕಾರವಾಗಿ ಆಚರಣೆಯನ್ನು ಮಾಡ್ಕೊಳ್ತಾರೆ. ಇನ್ನು ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಪದ್ಧತಿ ಇಲ್ಲ ಅಂತನ್ನೋರು ಕೂಡ ಸರಳವಾಗಿ ಅವತ್ತಿನ ದಿನ ನೀವು ಈಗ ಸಂಕಷ್ಟಹರ ಚತುರ್ಥಿಗೆ ಹೇಗೆ ವಿಘ್ನೇಶ್ವರನನ್ನು ಇಟ್ಟು ಒಂದು ಷೋಡಶೋಪಚಾರ ಪೂಜೆಯನ್ನು ಮಾಡ್ತೀರಾ, ಅದೇ ಪ್ರಕಾರವಾಗಿ ಹನುಮಂತ ದೇವರನ್ನು ಕೂಡ ಇಟ್ಟು ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು. ಯಾವ ರೀತಿ ಅಂದರೆ ಮೊದಲು ಯಾವುದೇ ಒಂದು ಪೂಜೆಗೆ ಸಂಕಲ್ಪ ಮುಖ್ಯ ಆಗುತ್ತೆ. ಹಾಗಾಗಿ ಅವತ್ತಿನ ದಿನ ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡಿದ್ರು ಅಥವಾ ಒಂದು ಪಂಚೋಪಚಾರ ಪೂಜೆಯನ್ನು ಮಾಡಿದ್ರು ಕೂಡ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಮಾಡ್ಕೊಳ್ಳಿ. ಯಾವ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂತ ನೋಡಿದ್ರೆ, ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯುರ್ ಆರೋಗ್ಯ ಸಿದ್ಧ್ಯರ್ಥಂ.
ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥ ಶ್ರೀ ಸೀತಾರಾಮಾಂಜನೇಯ ಪ್ರೀತ್ಯರ್ಥಂ. ಯಾಕಂದರೆ ಸೀತಾದೇವಿ, ಶ್ರೀರಾಮಚಂದ್ರ ಹಾಗೆ ಆಂಜನೇಯ ಸ್ವಾಮಿ ಇವರೆಲ್ಲರ ಪ್ರೀತಿಗಾಗಿ ಅಂತ ಕೇಳ್ಕೊಳ್ಳಿ. ಶ್ರೀ ಸೀತಾರಾಮಾಂಜನೇಯ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನ ಶ್ರೀ hanumadvrata ಪೂಜಾಂ ಕರಿಷ್ಯೆ ಅಂತ ಹೇಳಿಕೊಂಡು ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿಯಲ್ಲಿ ನೀವು ಬೇಕಿದ್ರೆ 16 ಬಗೆಯಲ್ಲಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ. ಅಂದರೆ ಓಂ ಶ್ರೀ ಹನುಮತೆ ನಮಃ ಧ್ಯಾನಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಆಸನಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಹಸ್ತೋ ಅರ್ಘ್ಯಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಪಾದೋಪಾದ್ಯಂ ಸಮರ್ಪಯಾಮಿ, ಓಂ ಶ್ರೀ ಹನುಮತೆ ನಮಃ ಮುಖೇ ಆಚಮನೀಯಂ ಸಮರ್ಪಯಾಮಿ. ಈ ರೀತಿಯಲ್ಲೂ ಕೂಡ ಹೇಳ್ಕೊಂಡು ನೀವು ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು. ಅಥವಾ ಷೋಡಶೋಪಚಾರ ಪೂಜೆಯನ್ನು ನಮಗೆ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಸರಳವಾಗಿ ಮನೆಯಲ್ಲಿರುವಂಥ ಫೋಟೋಗೆ ಪೂಜೆಯನ್ನು ಮಾಡ್ಕೊಳ್ಳಿ. ಅಥವಾ ವಿಗ್ರಹ ಇದ್ದರೆ ವಿಗ್ರಹಕ್ಕೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಯಾವ ರೀತಿ ಪಂಚೋಪಚಾರ ಪೂಜೆ ಅಂತಂದರೆ, ಹನುಮಂತ ದೇವರಿಗೆ ಸಿಂಧೂರದಲ್ಲಿ ಮಾಡಿದಂತಹ ಗೆಜ್ಜೆ ವಸ್ತ್ರವನ್ನು ಏರಿಸಿ ಬಹಳನೇ ಇಷ್ಟ. ಹಾಗಾಗಿ 16 + 2 ಗೆಜ್ಜೆ ವಸ್ತ್ರವನ್ನು ಹನುಮಂತ ದೇವರಿಗೆ ಏರಿಸಿ, ಹನುಮಂತ ದೇವರಿಗೆ ತಪ್ಪದೆ ಸಿಂಧೂರ ಅರ್ಪಣೆಯನ್ನು ಮಾಡಿ, ಹಾಗೆ ಸಿಂಧೂರದಲ್ಲಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಿ. ಇನ್ನು ಹನುಮಂತ ದೇವರ ಅಷ್ಟೋತ್ತರವನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಆ ಒಂದು ಅಷ್ಟೋತ್ತರವನ್ನು ನೋಡಿಕೊಂಡು ನೀವು ಸರಳವಾಗಿ ಅವತ್ತಿನ ದಿನ ಅಂದರೆ ನಾಳೆ ದಿನ ಅಷ್ಟೋತ್ತರವನ್ನು ಅಂದರೆ ಸಿಂಧೂರದಲ್ಲಿ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಬೇಕಾಗತ್ತೆ. ಹಾಗೆ ಧೂಪ ದೀಪ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ನಂತರ ಬಹಳ ಮುಖ್ಯವಾಗಿ ಹನುಮಂತ ದೇವರ ಸರಳ ಒಂದು ಮಂತ್ರಗಳಿದೆ, ಆ ಒಂದು ಮಂತ್ರಗಳನ್ನು ಹೇಳ್ಕೊಳ್ಬೋದು. ಹಾಗೆ hanuman ಚಾಲೀಸ ಪಠಣೆಯನ್ನು ಮಾಡೋದಾಗಿರ್ಬೋದು, ಅಥವಾ ಓಂ ಶ್ರೀ ಹನುಮತೆ ನಮಃ ಈ ಒಂದು ಮಂತ್ರವನ್ನು 108 ಬಾರಿ ಕೂಡ ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಹಾಗೆ ನಾಳೆ ದಿನ ಹನುಮಂತ ದೇವರ ಒಂದು ಸ್ಮರಣೆಯನ್ನು ಮಾಡೋದ್ರಿಂದ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ವಾಕ್ಪಟುತ್ವ ಇವೆಲ್ಲವೂ ಕೂಡ ತಾವಾಗಿಯೇ ಒಲಿದು ಬರುತ್ತೆ ಅಂತ ಹೇಳಲಾಗುತ್ತೆ. ರಾಮಾಯಣದ ಸುಂದರಕಾಂಡ ಮತ್ತು ಯುದ್ಧಕಾಂಡಗಳಲ್ಲಿ ಹನುಮಂತನ ಚಾಕಚಕ್ಯತೆ ಹಾಗೆ ಬಲ, ಧೈರ್ಯ ಎಲ್ಲವೂ ಕೂಡ ಕಾಣಸಿಗುತ್ತೆ. ಅಂಥ ಒಂದು ವಾಕ್ಪಟುತ್ವವನ್ನು ಶ್ರೀರಾಮಚಂದ್ರನೇ ಹೊಗಳಿದ್ದಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾಳೆ ಚಿಕ್ಕವರಿಂದ ಹಿಡಿದು ಅಂದರೆ ನೀವು ಮಕ್ಕಳಿಂದ ಹಿಡಿದು ದೊಡ್ಡವರಿಗುವರೆಗೂ ಕೂಡ ನಾಳೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಢ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಂ ಭವೇತ್ ಈ ಒಂದು ಮಂತ್ರವನ್ನು ನಾಳೆ ದಿನ ತಪ್ಪದೆ 11 ಬಾರಿ ಹೇಳ್ಕೊಳ್ಳಿ, ಬಹಳ ಒಳ್ಳೆಯದು. ಈ ಒಂದು ಸ್ತೋತ್ರ ಆದಮೇಲೆ ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಬೋದು. ಎರಡೂ ಮಂತ್ರಗಳು ಕೂಡ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥ ಮಂತ್ರನೇ. ಹಾಗಾಗಿ ನಾಳೆ ದಿನ ತಪ್ಪದೆ ಈ ಮಂತ್ರವನ್ನು 11 ಬಾರಿ ಹೇಳಿ.
ಮಂತ್ರವನ್ನು ಉಚ್ಚಾರಣೆ ಎಲ್ಲ ಮಾಡಿದ ನಂತರ ನೀವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಕರ್ಪೂರದ ಆರತಿಯನ್ನು ಮಾಡಿ ಹನುಮಂತನಿಗೆ ನೀವು ಪುಷ್ಪವನ್ನು ಸಮರ್ಪಣೆ ಅಂದರೆ ಹೂವು ಅಕ್ಷತೆಯನ್ನು ಹಿಡಿದು ನಿಮ್ಮ ಪ್ರಾರ್ಥನೆ ಕೋರಿಕೆ ಏನಿದೆ ಅದೆಲ್ಲವನ್ನು ಕೂಡ ಕೇಳಿಕೊಂಡು ಹನುಮಂತ ದೇವರಿಗೆ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ಈ ಪ್ರಕಾರವಾಗಿ ನಾಳೆ ಒಂದು ಪೂಜೆಯನ್ನು ಮಾಡಿಕೊಂಡು ತಪ್ಪದೇ ಒಂದು ಹನುಮಂತನ ವ್ರತಕಥೆ ಹಾಗೆ ಮಹತ್ವವನ್ನು ನಾನು ತಿಳಿಸಿದ್ನಲ್ಲ, ಆ ಒಂದು ಕಥೆಯನ್ನು ಹಾಗೆ ಮಹತ್ವವನ್ನು ಕೇಳಿ. ಇನ್ನು ಹನುಮಂತ ದೇವರ ಪೂಜೆ ಎಲ್ಲ ಆದಮೇಲೆ ನಾಳೆ ದಿನ ತಪ್ಪದೇ ದಾನವನ್ನು ಕೊಡಬೇಕಾಗತ್ತೆ. ಯಾವ ದಾನವನ್ನು ಕೊಡಬೇಕು ಅಂದರೆ ಹನುಮಂತ ದೇವರಿಗೆ ಗೋಧಿ ಮತ್ತು ಬೆಲ್ಲ ಹಾಗೆ ಎಲೆ ಅಡಿಕೆ ತಾಂಬೂಲವನ್ನು ಇಟ್ಟು ಗೋಧಿ ಮತ್ತು ಬೆಲ್ಲವನ್ನು ಇಟ್ಟು ನೀವು ಹನುಮಂತನ ದೇವಸ್ಥಾನಕ್ಕೆ ದಾನವಾಗಿ ಕೊಡಬಹುದಾಗಿದೆ. ತಪ್ಪದೆ ತಾಂಬೂಲ ಎಲೆ ಅಡಿಕೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟೆ ನೀವು ನಂತರ ಗೋಧಿ ಮತ್ತು ಬೆಲ್ಲವನ್ನು ಇಟ್ಟು ನೀವು ದಾನವಾಗಿ ಕೊಡಬೇಕಾಗುತ್ತೆ. ಇದನ್ನು ಮರಿಬೇಡಿ. ಹಾಗೆ ನಾಳೆ ದಿನ ವಿಶೇಷವಾಗಿ ಹನುಮಂತ ದೇವರಿಗೆ ಕೆಂಪು ಹೂಗಳನ್ನು ಹಾಗೆ ವೀಳ್ಯದೆಲೆ ಹಾರಗಳನ್ನು ಕೂಡ ನೀವು ಏರಿಸ್ಕೊಳ್ಬಹುದು. ಹಾಗೆ ಹನುಮಂತ ದೇವರಿಗೆ ಎಕ್ಕದ ಹೂವಿನ ಹಾರವನ್ನು ಕೂಡ ಹಾಕ್ಕೊಳ್ಬಹುದು. ಹಾಗೆ ತುಳಸಿಯನ್ನು ಕೂಡ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ತಪ್ಪದೆ ನೀವು ನಾಳೆ ಶ್ರೀರಾಮಚಂದ್ರನ ಒಂದು ನಾಮಸ್ಮರಣೆಯನ್ನು ಕೂಡ ಮಾಡಿ. ಅಂದರೆ ಹನುಮಂತ ದೇವರ ಪೂಜೆಯನ್ನು ಮಾಡಿದಾಗ ತಪ್ಪದೆ ಶ್ರೀರಾಮಚಂದ್ರನ ಒಂದು ನಾಮಸ್ಮರಣೆಯನ್ನು ಮಾಡಿದಾಗ ಮತ್ತಷ್ಟು ಫಲ ಬೇಗ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಶ್ರೀರಾಮ ಎಲ್ಲಿ ಹನುಮ ಇರ್ತಾನೆ ಅಲ್ಲಿ ರಾಮನ ಸ್ಮರಣೆಯನ್ನು ತಪ್ಪದೆ ಮಾಡಿ. ಈ ರೀತಿಯಲ್ಲಿ ನಾಳೆ ದಿನ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ತಪ್ಪದೆ ನಿಮ್ಮ ಮಕ್ಕಳಿಗೂ ಕೂಡ ಅಷ್ಟೇ ಹನುಮಂತ ದೇವರ ಒಂದು ಪೂಜೆಯನ್ನು ಅಥವಾ ಒಂದು ಸ್ತೋತ್ರಗಳನ್ನು ಪ್ರತಿದಿನವೂ ಕೂಡ ಹೇಳಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ತಪ್ಪದೆ ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಇನ್ನು ಪೂಜೆ ಎಲ್ಲ ಆದಮೇಲೆ ತಪ್ಪದೆ ನಾಳೆ ಹನುಮಂತ ದೇವರಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಅರ್ಘ್ಯ ಅಂದರೆ ಏನು ಅಂದರೆ ನೀವು ಕೈಯಲ್ಲಿ ಅಕ್ಷತೆ ಮತ್ತು ನಾಣ್ಯ ಒಂದು ಅಡಿಕೆ ಬಟ್ಲನ್ನು ಇಟ್ಕೊಳ್ಳಿ. ನಂತರ ನೀವು ತುಳಸಿ ನೀರನ್ನು ಇಟ್ಕೊಳ್ಬೇಕಾಗತ್ತೆ. ಹನುಮಂತ ದೇವರಿಗೆ ಈಗ ಹೇಳುವಂಥ ಒಂದು ಸ್ತೋತ್ರವನ್ನು ಹೇಳಿ ನೀವು 3 ಬಾರಿ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ನಮಸ್ತೆ ವಾಯುಪುತ್ರಾಯ ಧ್ವಂಸಿತಾಮರವೈರಿಣೆ ಸುಜನಾಂಬುಧಿಚಂದ್ರಾಯ ಭವಿಷ್ಯತ್ ಬ್ರಹ್ಮಣೇ ನಮಃ ಶ್ರೀ ಹನುಮತೆ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ನೀವೀಗ ಒಂದು ಸಂಕಷ್ಟಹರ ಚತುರ್ಥಿಗೆ ಹೇಗೆ ಗಣೇಶನಿಗೆ ಅರ್ಘ್ಯವನ್ನು ಕೊಡ್ತೀರಾ, ಚಂದ್ರನಿಗೆ ಹೇಗೆ ಅರ್ಘ್ಯವನ್ನು ಕೊಡ್ತೀರಾ, ಅದೇ ಪ್ರಕಾರವಾಗಿ ತುಳಸಿ ನೀರನ್ನು ಇಟ್ಕೊಂಡು ಅರ್ಘ್ಯವನ್ನು ಕೊಡೋದು. ಇನ್ನು ಯಾರಿಗೆ ಅರ್ಘ್ಯವನ್ನು ಕೊಡೋದೇ ನಮಗೆ ಗೊತ್ತಿಲ್ಲ ಅಂತ ಅನ್ನೋರು ಈ ವಿಡಿಯೋ ಕೊನೆಯಲ್ಲಿ ನಾನು ಸಂಕಷ್ಟಹರ ಚತುರ್ಥಿ ಗಣೇಶನ ಪೂಜೆ ಹಾಗೆ ಗಣೇಶನಿಗೆ ಅರ್ಘ್ಯ ಕೊಡುವ ವಿಧಾನವನ್ನು ಹಾಕಿರ್ತೀನಿ. ಆ ವಿಡಿಯೋನ ನೋಡಿಕೊಂಡು ನೀವು ಹನುಮಂತ ದೇವರಿಗೆ ತುಳಸಿ ನೀರಲ್ಲಿ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಈ ಪ್ರಕಾರವಾಗಿ ನಾಳೆ ಎಲ್ಲರೂ ಕೂಡ ತಪ್ಪದೇ ಹನುಮದ್ ವ್ರತದ ಆಚರಣೆಯನ್ನು ಮಾಡಿ, ಹಾಗೆ ಹನುಮಂತ ದೇವರಿಗೆ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನು ಕೂಡ ಮಾಡಿ, ಹಾಗೆ ತಪ್ಪದೇ ದಾನವನ್ನು ಕೂಡ ಕೊಡಿ. ಇನ್ನು ಯಾರಿಗೆಲ್ಲ ಮಂತ್ರ ಉಚ್ಚಾರಣೆ ಬರಲಿಲ್ಲ ಅಂದ್ರೂ ಕೂಡ ಓಂ ಶ್ರೀ ಹನುಮತೆ ನಮಃ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಬಹುದಾಗಿದೆ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮಗೆ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.